ರುಚಿಯಲ್ಲಿ ಸುಟ್ಟು, ಇವರದು ಅರಗುಟ್ಟು ಗಂಡಸಿಗೆ ತಿಳಿದಿಲ್ಲ ಯಾ ಇಟ್ಟು, ನನ್ನನ್ನು ಕಂಡರೆ ಬಲು ಸಿಟ್ಟು ಸಿಟ್ಟಿಲ್ಲ ಬಂದು ಕುಳಿತವರು ತಾವು ಧರ್ಮ ಜನನಿ ಜಗತ್ಮೋಹಿನಿ.
ಯಲೋ ನರಶಿರೋಮಣಿ, ಮಧುರ ವಚನಗಳಿಂದ ವಿಧ ವಿಧ ಸ್ತುತಿಯಿಂದ ಸನ್ನತಮತಿಯಿಂದ ಕರಜೋಡಿಸಿ ಬಂದವರದಾರೆಂದರೆ ಅಂದದಿಂದ ಕೇಳುವ ಸುಂದರ ಪುರುಷನು ನೀನು ದಾರುಕಂದ ಎನ್ನ ಮನೆ ಕೆಲ ಆನಂದ.
ಹ, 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 ಹ. ಆ ಏಮ್ಮ ಜನನಿ ನಾನು ದಾರಂದ್ರೆ ಅಟ್ಟದ ಮೇಲೆ ನಿಂತು ಗಟ್ಟಗಟ್ಟಿಸಿ ಮಾತೇಳುವಂತ ಸದ್ಗುಣ ಸಾರಥಿ ಎನಗ ನರಮ್ಮ ಜನನಿ ಜಗತ್ಮೋಹಿನಿ.
ಆ ಆ ರೇ ಸುಕುಮಾರನ ಸಾರಥಿ, ಎನ್ನ ನಾಮವೇನೆಂದರೆ ತನ್ನ ಪರಾಕ್ರಮದಿಂದ ಉನ್ನತ ದೈತ್ಯರು ಸಂಹಾರ ಮಾಡಿ ಸನ್ನತ ದೇವತೆಗಳನ್ನು ಮುನ್ನಡೆ ತಗೊಂಡು ಚಿನ್ಮಯ ಕೃಪೆಯಿಂದ ಧನ್ಯವಾಗಿ ಈ ಸುರಲೋಕ ಬಾಳುವ ಸುರೇಂದ್ರನ ಅರ್ಧಾಂಗ ರಂಭಾದೇವಿ ಎಂದು ಸಂಭ್ರಮದ ನಾಮವನ್ನು ಕೇಳು ಮಗನೇ ಚಲುವ ಚೆನ್ನಿಂಗನೇ.
ಹ, ಹೇಳಮ್ಮ ತಾಯಿ. ಹ, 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 ಹ. ರಂಭಾದೇವಿಯಾದರೆ ಬಹಳ ಒಳ್ಳೆಯದೆಂದು ಕುಂತು ನಿಂತ ಜನರಿಗೆ ಆನಂದವಾಯಿತು.
ಆ
ಆ ತಮ್ಮ ದೇವಲೋಕನ ಬಿಟ್ಟು ನೇರೆತಿರುವ ಸಭಾ ಮಂಟಪಗಳನ್ನು ತಪ್ಪದೆ ನಮ್ಮ ಜನನಿ ಜಗತ್ಮೋಹಿನಿ.
ಅಪ್ಪ ಸಾರಥಿ, ಆ ನಮ್ಮ ಮೇಲ ಮಂದಿರವನ್ನು ಬಿಟ್ಟು ಈ ನಡೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ರಮಣನಾದ ಇಂದ್ರನಿಗೂ ಸುಸ್ವರಗಳಿಂದ ಸರಿಗಮಪದನಿಸ ಸಪ್ತ ಸ್ವರಗಳಿಂದ ಗಾಯನವನ್ನು ಮಾಡಿ ಆನಂದವನ್ನು ಉಂಟು ಮಾಡಿ ಸನ್ಮಾನ ಪಡೆದಕ್ಕೆ ಬರುಣವಾಯಿತು ಮಗನೇ ವೇಗವರ್ತನೆ.
ಆ ಹೇ ಮಾತಾಯಿ. ಹ, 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 ಹ. ಬಂದ್ರೆ ಬಹಳ ಒಳ್ಳೆ ತಲೆ ಮುರ್ತು ಮಾಡ್ರಿ ತಾಯಿ.
ಸಾರಥಿ ಕೇಳು,
ಆ ಹೇ ರಾಜೇಂದ್ರ ಭೂಪತಿ ಹೇಳ್ರಿ.
ಹಿಂದಕ್ಕೆ ಕಾಲ ಮೃತ್ಯುವಿನಂತೆ ಸಮಾನವಾಗಿರುವ ಮಹಿಷಾಸುರನೆಂಬ ನಿಷ್ಕರ್ಣೀಯರ ಕಾರ್ಪರು ಹುಟ್ಟಿ ಅಷ್ಟು ದಿಗ್ಬಾಲಕರ ಒಕ್ಕಲಕ್ಕೆ ಅಟ್ಟ ಆಸೆಯಿಂದ ಇರುವ ಕೂಲದ ಗರ್ವವನ್ನು ಮುರಿದು ಆನಂದ ಮೈಮಳಾದ ರಾಜೇಶ್ವರಿ ಅವರನ್ನು ತಟ್ಟನೆ ಸಂಹರಿಸಿದಳು.
ಹ, ಹ, ಹ. ಶಬಾಷ್.
ಸರ್ವ ದೇವಾನ ದೇವತೆಗಳಿಗೆ ಸೌಖ್ಯವನ್ನು ಉಂಟು ಮಾಡಿದಳು.
ಹ,
ಆ ಮಹಾತ್ಮೆ ಕರುಣ ಕಟಾಕ್ಷದಿಂದ ಶ್ರೇಷ್ಠ ತರದ ಸುಖದಿಂದ ಪ್ರಜ್ವಲಿಸುವ ಕಾರಣ ರಾಜ್ಯ ಬೀದಿ, ಸೂರ್ಯ ಬೀದಿ, ಚಂದ್ರ ಬೀದಿಗಳಮ್ಮ ಚತುರ ಬೀದಿಗಳಲ್ಲಿ ಜೈಬೇರಿಯನ್ನು ಅಡಿಸು, ತುತ್ತೂರಿಯನ್ನು ಇಡಿಸು,
ಹ, ಹ. ಆಯಾರಿ ರಾಜರೇ,
ದಶವಾದ್ಯಗಳ ಮುಚ್ಚಿಕೊಂಡಿಯ ಸಾರಥಿ ವಿಶಾಲ.
ಆಯಾರಿ ದೇವ.